Babasaheb Ambedkar ಅವರ ವಿಚಾರದಲ್ಲಿ ಅವರ ಪರವಾಗಿ ಒಂದು ಕೆಲಸ ಮಾಡಿದ್ದೀವಿ, ಇಂಥದ್ದು ಮಾಡಿದ್ದೀವಿ ಅಂತ ಯಾವುದಾದ್ರೂ ಇದ್ರೆ ಅವರು ಹೇಳಲಿ ಕಾಂಗ್ರೆಸ್. I will take a challenge. ಪಂಚಕ್ಷೇತ್ರಗಳನ್ನು ಅಭಿವೃದ್ಧಿ ಪಡಿಸಿದ್ದು ನಾವು. ಲಂಡನ್ನಲ್ಲಿ ಓದಿದ್ದನ್ನ ಅದು ಒಂದು ಶಾಶ್ವತವಾಗಿ ಉಳಿಬೇಕು ಅಂತೇಳಿ ಅಲ್ಲಿ ಮಾಡಿ ಅದನ್ನು ಕೊಂಡ್ಕೊಂಡು ಲೈಬ್ರರಿ ಮಾಡಿಟ್ಟಿದ್ದೀವಿ. ಅವರು ಹುಟ್ಟಿದ ಸ್ಥಳವನ್ನ ಅಥವಾ ಅಂತ್ಯ ಸಂಸ್ಕಾರ ಆದ ಸ್ಥಳವನ್ನ, ದೆಹಲಿಯಲ್ಲಿ ವಾಸ ಮಾಡಿದ ಎಲ್ಲವೂ ಇವತ್ತು ಮಾನ್ಯುಮೆಂಟ್ಸ್ ಆಗಿವೆ ಅವು, ಅಲ್ವಾ? ಕೋವಿಂದ್ ಅವ್ರನ್ನ SC ರಾಷ್ಟ್ರಪತಿಗಳನ್ನು ಮಾಡಿದ್ದ ಈಗಲೂ ಕೂಡ ಅಪಮಾನಗೊಳಿಸ್ತಾರೆ. ಓ, ಏನು ಕೋವಿಂದ್ ಅವ್ರನ್ನ ಮಾಡಿದ್ರೆ ಏನು ದೊಡ್ಡದಾಗೋಯ್ತಾ? ಅದ್ರೆ ನೀವ್ಯಾಕೆ ಮಾಡಲಿಲ್ಲ? ಮುರ್ಮು ಅವ್ರನ್ನ ಮಾಡಿದ್ರೆ ಅವಳು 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 ಇದಾ ಭಾಷೆ? ಈ ರೀತಿ ಮಾತಾಡೋದಾ? ನಾನು ಒಂದು ಹೇಳ್ತೀನಿ ನೋಡ್ರಿ, ಕರ್ನಾಟಕದಲ್ಲಿ ದಲಿತರನ್ನ ಯಾವ ರೀತಿ ಕಾಂಗ್ರೆಸ್ ಮುಳುಗಿಸಿದೆ ಅಂತ ಗೊತ್ತಾ? ಬಿ ಬಸವಲಿಂಗಪ್ಪ ಅಂತೇಳಿ ದೊಡ್ಡ ಅಗ್ರಗಣ್ಯ ನಾಯಕ, ಆತರ ಕಾಲದು ಹಿಸ್ಟ್ರಿ ತಿಳ್ಕೊಂಡ್ರೆ ಮೈ ಜುಮ್ಮನ್ನುತ್ತ ಬೇರೆಯವ್ರಿಗೆ. ಅಂತ ಒಬ್ಬ ನಾಯಕ ಮುಖ್ಯಮಂತ್ರಿ ಆಗೇ ಬಿಟ್ರು ಅಂತಿತ್ತು. ವೀರಪ್ಪ ಮೊಯ್ಲಿ ಆದ ಮುಖ್ಯಮಂತ್ರಿ ಆದ ಕಾಲದಲ್ಲಿ ಅವರೇ ಮುಖ್ಯಮಂತ್ರಿ ಆಗ್ಬೇಕಾಗಿದ್ದದ್ದು, ಆದ್ರೆ ತಪ್ಪಿಸಿದ್ರು. ತಪ್ಪಿಸಿದ್ರು ಹೋಗ್ಲಿ, ಮುಖ್ಯಮಂತ್ರಿ ಆಗ್ಬೇಕಾಗಿದ್ದವನಿಗೆ ಒಂದು ಮಂತ್ರಿಗಿರಿ ಆದ್ರೂ ಕೊಡ್ಬೇಕಿತ್ತಲ್ಲ, ಮಂತ್ರಿಗಿರಿನೂ ಕೊಡ್ಲಿಲ್ಲ. ಆ ಟೆನ್ಷನ್ಗೆ ಬ್ರೈನ್ ಎಮರೇಜ್ ಆಗಿ ಸತ್ತೋಗ್ಬಿಟ್ರು ಪಾಪ ಅವರು. ಅವ್ರ ಫ್ಯಾಮಿಲಿ ಇವತ್ತು ರಾಜಕೀಯವಾಗಿ ಸಂಪೂರ್ಣ ಮುಗಿಸ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಮಾಡಿದ್ದಿದ್ದು. ಪ್ರಸನ್ನ ಕುಮಾರ್ 5-6 ಸಾರಿ ಗೆದ್ದಿದ್ದ, ಇವತ್ತು ಆತನಿಗೆ ಕ್ಷೇತ್ರ ಇಲ್ಲ, ಕ್ಷೇತ್ರವನ್ನು ಕಿತ್ಕೊಂಡ್ರಿ. ಈಗ ಅವ್ರ ಫ್ಯಾಮಿಲಿ ಪೊಲಿಟಿಕಲಿ ಔಟ್. ಶ್ರೀನಿವಾಸ್ ಪ್ರಸಾದ್ ಈ ಭಾಗದ ಹುಲಿಯೇ, ದಲಿತ ಹುಲಿ ಅನ್ನೋರು, ರಾತ್ರ ರಾತ್ರಿ ಅವರನ್ನ ಒಕ್ಕಲೆಬ್ಬಿಸಿ ಅವರನ್ನ ಮಂತ್ರಿಗಿರಿಯಿಂದ ತೆಗೆದಿದ್ದಾರು ಸಿದ್ದರಾಮಯ್ಯ ಅಲ್ವಾ? ಅವರನ್ನು ಮುಗಿಸಿದ್ದು ಸಿದ್ದರಾಮಯ್ಯ ಅಲ್ವಾ? ಕಾಂಗ್ರೆಸ್ ಅಲ್ವಾ? ಏನಾಯ್ತು ಅವ್ರ ಪರಿಸ್ಥಿತಿ? ಆವತ್ತು ಅವ್ರು ಸರಿ ಇದ್ದಿದ್ರೆ ಇನ್ನೂ ನಮ್ಮ ಜೊತೆಯಲ್ಲಿ ಬದುಕಿರ್ತಿದ್ರು ಅವರು. ವಯಸ್ಸೇನು 85 ಆಗಿರಲಿಲ್ಲ ಅವ್ರಿಗೆ, 72, 73ಕ್ಕೆ ತೀರ್ಕೊಂಡ್ರು ಅವರು. ಇದೆಲ್ಲ ಮಾಡ್ಲಿಲ್ವಾ? ನನ್ನನ್ನೇ ತಗೊಳ್ಳಿ, ನನ್ನನ್ನು ಯಾವ ರೀತಿ ನಡೆಸ್ಕೊಂಡ್ರಿ ನೀವು? ಮುಗಿಸೇ ಬಿಟ್ಟಿದ್ರಿ. ಬಿಜೆಪಿಗೆ ನಾನು ಬರಲಿಲ್ಲ ಅಂತಂತಂದ್ರೆ ನನ್ನ ಭವಿಷ್ಯ ಶೂನ್ಯ ಇರ್ತಿತ್ತು. ಇವುಗಳೆಲ್ಲ ನೋಡಿ ತಿಳ್ಕೊಳ್ಬೇಕು. KH Ranganath ಕಥೆ ಏನಾಯ್ತು? ಅವರು ಮುಖ್ಯಮಂತ್ರಿ ಆಗಿದ್ದರು. ಖರ್ಗೆ ಅವರನ್ನ ಯಾವ ರೀತಿ ಓಡಿಸಿದ್ರಿ ಡೆಲ್ಲಿಗೆ? ವಿರೋಧ ಪಕ್ಷದ ನಾಯಕರಿದ್ರು ಅವರು. ನನಗೆ ಕೊಡೋದಾದ್ರೆ ವಿರೋಧ ಪಕ್ಷದ ನಾಯಕರು ಕೊಡಿ, ಇಲ್ಲಾಂದ್ರೆ ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ನೀವು ಹೋಗಿ ಸೋನಿಯಾ ಮೇಡಮ್ಗೆ ಹೇಳಿದ್ರಿ. ಮಾನ್ಯ ಸಿದ್ದರಾಮಯ್ಯನವರೇ, ಜ್ಞಾಪಕ ಇಲ್ವಾ ನನಗೆ? ನೋಡಿ, ಹೇಳ್ತಾ ಹೋದ್ರೆ ಕಾಂಗ್ರೆಸ್ಸಿನ ಚರಿತ್ರೆ, ಸಿದ್ದರಾಮಯ್ಯನವ್ರ ಚರಿತ್ರೆ ಬೇಕಾದಷ್ಟು ಹೇಳ್ಬೋದು ನಾವು. ಯಾಕೆಂತಂದ್ರೆ ನಾನು ಹಲವು ವಿಚಾರಗಳಲ್ಲಿ ನಾನು ಪ್ರತ್ಯಕ್ಷದರ್ಶಿ ಇದ್ದೇನೆ.
ಅಷ್ಟು ಸುಲಭವಾಗಿ ನನ್ನನ್ನು ಲೆಕ್ಕ ಹಾಕೋದು ಬೇಡ ಅವರು. ಹಾಗೆ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷ ದಲಿತ ವಿರೋಧಿ ಅಲ್ಲ. ದಲಿತರಿಗೆ ಎಲ್ಲ ಅವಕಾಶಗಳು ಕೊಟ್ಟಿದೆ. 78 ವರ್ಷಗಳಾಯಿತು, ಒಂದು ಮುಖ್ಯಮಂತ್ರಿ ನೀವು ಮಾಡಲಿಲ್ಲ. ಪರಮೇಶ್ವರ್ಗೆ ಎಂಥ ಕೆಲಸ ಮಾಡಿದ್ರಿ, ಅವ್ರನ್ನ ಸೋಲಿಸಿದ್ರಿ ಅವ್ರ ಕ್ಷೇತ್ರದಲ್ಲಿ. ಕೊನೆಗೆ ಮುಖ್ಯಮಂತ್ರಿ ಆಗೋದ್ರ ಬದಲು ಉಪಮುಖ್ಯಮಂತ್ರಿ ಆದರೂ ಕೊಡ್ರಿ ಅಂತೇಳಿ ಕಣ್ಣೀರು ಹಾಕೊಂಡು ಕೇಳ್ಕೊಂಡ್ರು ಅವರು ಪ್ಯಾಲೇಸಲ್ಲಿ. ಕೊಡಲಿಲ್ಲ ನೀವು. ಆದರೆ ಅನಿವಾರ್ಯ ಪರಿಸ್ಥಿತಿ ಬಂದು ನಿಮ್ಮ ಸರ್ಕಾರ ಹೋದಾಗ ಕುಮಾರಸ್ವಾಮಿಯವ್ರ ಜೊತೆಗೂಡಿದ್ದಕ್ಕೆ ಉಪಮುಖ್ಯಮಂತ್ರಿ. ನಮ್ಮಲ್ಲಿ ಹೋರಾಟ ನಡೀಲಿಲ್ಲ. ಕಾಂಗ್ರೆಸ್ಸಲ್ಲಿ ಇವತ್ತಿಗೂ ಮುಖ್ಯಮಂತ್ರಿ ಮಾಡಿ ಅಂತ ಹೋರಾಟ ನಡೀತದೆ. ಕಾರಣ ಇದೆ ಅದಕ್ಕೆ. ದಲಿತರನ್ನ ನೀವು ವೋಟ್ ಬ್ಯಾಂಕ್ ಮಾಡ್ಕೊಂಡು ಅವ್ರನ್ನ ವಂಚಿಸಿದ್ದೀರಿ, ಅದಕ್ಕೆ ಹೋರಾಟ ನಡೀತದೆ. ನಮ್ಮಲ್ಲಿ ಅದಿಲ್ಲ. ಆದರೂ ಕಾರಜೋಳ ಅವರನ್ನ ನಾವು ಮಾಡಲಿಲ್ವಾ? ಉಪಮುಖ್ಯಮಂತ್ರಿ ಮಾಡಲಿಲ್ವಾ? ದಲಿತ ಕಾಳಜಿ ಎಲ್ಲಿದೆ ಅಂತೇಳಿ ಜನರಿಗೆ ಗೊತ್ತಿದೆ.